ಮತ್ತು 4 ದಿನಗಳ ಕಾಲ ಅಲ್ಲಿ ಕೂರಬೇಕಾಗುತ್ತೆ. ನಾವು ಸಮಾವೇಶ ಅಲ್ಲ, ಸಾವಿರಾರು ಜನ ಸೇರಿಸಿ ಸಮಾವೇಶ ಮಾಡಿ ಕೇಕಿ ಹೊಡೆದು ಇವತ್ತು ನಮ್ಮ ಮಿನಿಸ್ಟರ್ನ ಕರೆಸೋ ಇನ್ಯಾರು ಮುಖ್ಯಮಂತ್ರಿಗಳು ಕರೆಸಿ ನೀವು ರೈತರು ಹಿಂಗ್ ಮಾಡ್ತೀವಿ ಹಿಂಗಂತಂದು ಜೈಕಾರ ಹಾಕಿ ಅತ್ಲಾಗ ಎದ್ದು ಹೋದ್ರೆ ಅದ್ರ ರೈತರಾಗ್ಲಿಲ್ಲ. ನಾವು ತಳಗಲಿಂದನೂ ಕೂಡ ತಿಳ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾವು ಚಿಂತನೆಯನ್ನ ಮಾಡ್ತಾ ಇವತ್ತು ಹಂಗಾಗಿ ಒಂದು ಲಿಮಿಟೆಡ್ ಜನಕ್ಕೆ 1,000
ಕಾರ್ಯಕ್ರಮವನ್ನು ತಮ್ಮ ಅಧ್ಯಕ್ಷತೆಯಲ್ಲಿ ನಡೆಸ್ಕೊಡ್ಲಿಕ್ಕೆ ಹೊರಟಿದ್ದಾರೆ, ತಮ್ಮ ನೇತೃತ್ವದಲ್ಲಿ ಮಾರ್ಗದರ್ಶನದಲ್ಲಿ ನಡೆಸ್ಕೊಡ್ಲಿಕ್ಕೆ ಹೊರಟಿದ್ದಾರೆ. ಮೊದಲಿಗೆ ನಾನು ಅವರಿಗೆ ಆಶೀರ್ವಾದ ಪಡ್ಕೊಳ್ತೇನೆ, ನಮಸ್ಕಾರ ಹೇಳ್ತೇನೆ. ಇನ್ನು ಮುಂದೆ ನಮ್ಮ ಮುಂದೆ ಇರ್ತಕ್ಕಂತಹ ರೈತ ಬಾಂಧವರು, ಇವತ್ತೆಲ್ಲ ನೀವೆಲ್ಲ ಬಂದಿದ್ದೀರಾ ನಮ್ಮ ಊರಲ್ಲಿ, ಅದರಲ್ಲೂ ಹಳೇಬೀಡು ಅಂತ ಸ್ಥಳದಲ್ಲಿ ಒಂದು ರಾಷ್ಟ್ರಮಟ್ಟದ ಕಾರ್ಯಾಗಾರ ನಡೀತಾ ಇದೆ. ಎಲ್ಲ ನಮ್ಮ ಜಿಲ್ಲೆಯ, ನಮ್ಮ ರಾಜ್ಯದ ರೈತರು ತುಂಬ ಉತ್ಸುಕರಾಗಿದ್ದಾರೆ. ಅವರ ಪ್ರತಿನಿಧಿಯಾಗಿ ನಮ್ಮ ಜೊತೆಯಲ್ಲಿ ಮೂರ್ತಿಯವರು, ನಮ್ಮ ಜೊತೆ ಕಣಗಲ್ ಮೂರ್ತಿಯವರು ಇದ್ದಾರೆ. ನಿನ್ನೆ ಅವರು ನಮ್ಮ ಆಫೀಸ್ಗೆ ಬಂದರು. ಇದು ಹೇಗೆ ಸಡನ್ ಪ್ರೋಗ್ರಾಮ್ ಅಂದರೆ, ನಾನು ಅಲ್ಲೇ ಹೊರಟಿದ್ದೆ, 3:30 ಆಗಿಬಿಟ್ಟಿತ್ತು, ತುಂಬ ಲಂಚ್ ಟೈಮ್ ಆಗೋಗಿದೆ, ನಾನಿನ್ನೂ ಹೊರಡ್ತೀನಿ ಅಂತ ಗಾಡಿಯಲ್ಲಿ ಕುತ್ಕೊಂಡಿರೋಳಗೆ, ಇನ್ನೂ ಕುಡ್ಲಿಕ್ಕೆ ಹೊರಟಿರೋಳಗೆ ನಿಲ್ಲಿಸಿದ್ರು. ಮೇಡಮ್ ಇಲ್ಲ ಇಲ್ಲ, ತುಂಬ ತುರ್ತು ಇದೆ, ಅರ್ಜೆಂಟಾಗಿ ಮಾತಾಡಬೇಕಾಗಿದೆ ನಿಮ್ಮ ಹತ್ರ. ಸರಿ ಅಂತ ಹೇಳ್ಬಿಟ್ಟು ಏನು ವಿಷಯ ಅಂದಾಗ ಇದೆಲ್ಲ ಹೇಳಿದ್ರು. ಈ ಕಾರ್ಯಕ್ರಮಕ್ಕೆ ಯಾವ ರೀತಿ ಅವರು ರೂಪರೇಷೆಗಳನ್ನು ಮಾಡಿದ್ದಾರೆ, ಯಾವ ರೀತಿ ಆಡಳಿತದ ಒಂದು ಸಪೋರ್ಟ್ ಬೇಕಾಗಿದೆ ಅಂತ ಹೇಳಿ. ಆಗ ನಾನು ಹೇಳಿದೆ, ಸರಿ, ಇವತ್ತಿಂದ ಪ್ರೋಗ್ರಾಮ್ ಅರಸೀಕೆರೆ ಮಾಲೆಕಲ್ಲು ತಿರುಪತಿಯಲ್ಲಿ ಸ್ವಚ್ಛತಾ ಆಂದೋಲನ ಹಾಯ್ಕೊಂಡಿದ್ವಿ. ಅದು ಎಲ್ಲ ದೇವಸ್ಥಾನಗಳಲ್ಲಿ ಯಾವ ರೀತಿ, ಯಾಕಂದರೆ ನಮ್ಮ ದೇಶ ಬಿಡಿ, ನಮ್ಮ ಜಿಲ್ಲೆಯಲ್ಲೂ ಅಷ್ಟೇ ಅತ್ಯಂತ ಹೆಚ್ಚಿನ ದೇವಸ್ಥಾನಗಳು ಮತ್ತು ಅಲ್ಲಿ ಭಕ್ತಾದಿಗಳ ಸಂಖ್ಯೆ ಮತ್ತು ಅಲ್ಲಿರ್ತಕ್ಕಂತಹ ಸಮಸ್ಯೆಗಳು. ನಾವು ಹೇಳಬೇಕು ಅಂದರೆ ಧಾರ್ಮಿಕತೆ ಮತ್ತು ಜೀವನ ಎರಡು ಒಂದಕ್ಕೊಂದು ತುಂಬ ಹೊಂದ್ಕೊಂಡಿದೆ. ಸ್ವಾಮೀಜಿಯವರು ಹೇಳ್ತಾ ಇದ್ರು, ಇವರು ಯಾವಾಗಿಂದ ದೈವಿ ಭಕ್ತಿ
ಕಾರ್ಯಾಗಾರದ ಉದ್ಘಾಟನೆಯನ್ನ ನಮ್ಮ DC madam ಅವರೇ ಕೂಡ ಮಾಡೋರಿದ್ದಾರೆ. ಆ ನಿಟ್ಟಿನಲ್ಲಿ ಅವರು ಇವತ್ತು ಬಂದು ಒಂದು ಚರ್ಚೆಯ ಸಭೆಯನ್ನ ಏರ್ಪಡಿಸಿ ಇವತ್ತು ನಮಗಂತೂ ಬಹಳ ಸಂತೋಷ ಆಯ್ತು. ಯಾಕೆಂದ್ರೆ ಸಮಾಧಾನವಾಗಿ ಎಲ್ಲ ರೀತಿಯಲ್ಲೂ ಅವ್ರು ನೋಡೋದ್ರ ಜೊತೆಯಲ್ಲಿ ಅದನ್ನು ಏನೇನು ಸಮಸ್ಯೆಗಳನ್ನ ಆಗಾಗಲೇ ತಕ್ಷಣ ಬಗೆಹರಿಸುವಂತ ನಿಟ್ಟಿನಲ್ಲಿ ಅವರು ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಅವ್ರಿಗೆ ಶುಭವಾಗಲಿ, ಆ ನಿಟ್ಟಿನಲ್ಲಿ ಅವರು ಈ ಕಾರ್ಯಕ್ರಮದಲ್ಲಿ ಪ್ರವೃತ್ತರಾಗಲಿ ಅಂತೇಳಿ ನಾವಾದ್ರೂ ಕೂಡ ಭಾವಿಸಿಕೊಂಡು, ಬಹುಶಃ ಇಲ್ಲಿ ನಮ್ಮ ತಹಶೀಲ್ದಾರ್ ಇರ್ಬೋದು, ಎಲ್ಲ ಇಲಾಖೆಯ ಡೈರೆಕ್ಟರ್ಸ್ ಇದ್ದಾರೆ, ನಿರ್ದೇಶಕರಿದ್ದಾರೆ ಮತ್ತು ಎಲ್ಲ ಇಲಾಖೆಯಿಂದ ಅಧಿಕಾರಿಗಳು ಬಂದಿದ್ದಾರೆ. ನಿಮ್ಮೆಲ್ಲರ ಸಹಕಾರ ಈ ಕಾರ್ಯಕ್ರಮಕ್ಕೆ ಸದಾ ಇರಲಿ ಅಂತೇಳಿ ನಾವಾದರೂ ಕೂಡ ಭಾವಿಸಿಕೊಂಡು ಒಟ್ಟಾರೆಯಾಗಿ ಕಾರ್ಯಕ್ರಮ ಯಶಸ್ವಿಯಾಗಬೇಕು. ರೈತರಿಗಾಗಲೇ ನೋಂದಣಿಯನ್ನೇ ನೀವು ಪ್ರಾರಂಭ ಮಾಡಿದ್ದೀರಿ, ಅದು ನೋಂದಣಿ ಕಾರ್ಯ ಇನ್ನೂ 2 ದಿನಗಳ ಕಾಲ ಮುಂದುವರಿಬೇಕಾಗುತ್ತೆ. ಮತ್ತು ಇಲ್ಲಿ ತಾವು ಇವತ್ತಿನಿಂದನೇ ಕೂಡ ಈ ವ್ಯವಸ್ಥಿತವಾಗಿ ಈಗ ಮೇಡಮ್ನವರು ನಮ್ಮ ಚುಕ್ಕಿ ನಂಜುಂಡಸ್ವಾಮಿ ಅವರು ನೋಡ್ರಿ, ಈಗ ಅಲ್ಲಿಂದನೇ ಪಾಪ ಅವರಿಗೆ ಹಾಸಿಗೆ ಮತ್ತು ಮುಗಿದೊಂದು ಏನೇನು ಬೇಕೆಲ್ಲ ಕಳಿಸಿದ್ದಾರೆ ಇವಾಗ. ಸೊ ಅದನ್ನೆಲ್ಲವನ್ನು ಕೂಡ ನಾವು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕಾಗುತ್ತೆ. ಮತ್ತೆ ಇನ್ನು ಅವರು ಬರುವಂತ ರೈತರಿಗೆ ಎಲ್ಲೆಲ್ಲಿ ಉಳಿಲಿಕ್ಕೆ ವ್ಯವಸ್ಥೆ ಬೇಕು ಅದನ್ನು ಮಾಡಬೇಕಾಗುತ್ತೆ. ಮತ್ತು ಈಗಾಗಲೇ ಹಳೇಬೀಡಿನಲ್ಲಿ ಸುಮಾರು ಲಾಡ್ಜ್ಗಳು, ರೂಮ್ಗಳು ಬುಕ್ ಮಾಡಿದೆ. ಮತ್ತು ಇಲ್ಲಿ ಇರುವಂಥದ್ದು ಏನೇನು ಎಷ್ಟೆಷ್ಟು ಸೌಲಭ್ಯಗಳನ್ನು ಕೊಡ್ಲಿಕ್ಕೆ ಸಾಧ್ಯತೆ ಅದನ್ನು ಕೂಡ ಪಟ್ಟಿ ಮಾಡಬೇಕಾಗಿದೆ. ಸೊ ಇವೆಲ್ಲವನ್ನು ಕೂಡ ರೈತರ ಮುಖಂಡರು ನೀವೇನು ಓಡಾಡ್ತಾ ಇದ್ದೀರಿ ಕಾರ್ಯಕರ್ತರು, ನೀವು ಇದನ್ನು ಕೂತ್ಕೊಂಡು ಇವತ್ತಿನಿಂದನೇ ಕೂಡ ಅದನ್ನು ಸೀರಿಯಸ್ ಆಗಿ ತಗೊಳ್ಳಿ. ಒಟ್ಟಾರೆ 3ನೇ ತಾರೀಕಿಂದ 6ನೇ ತಾರೀಕಿನವರೆಗೂ ಏನು ನಡೀತಾ ಇದೆ, ಕೊನೆಯ ದಿನ 7ನೇ ತಾರೀಕು ಒಂದು ರೈತರ ಫೀಲ್ಡ್ ವಿಸಿಟ್ ಕೂಡ ಕೊಡುವಂಥ ಕಾರ್ಯಕ್ರಮ ಇದೆ. ಒಟ್ಟಾರೆ 5 ದಿನಗಳ ಕಾಲ ನಿರಂತರವಾಗಿ ಕಾರ್ಯಕ್ರಮ ಯಶಸ್ವಿಯಾಗಲಿ. ಸುಭಾಷ್ ಪಾಳೇಕರ್ ನಮಗೆ ಅವ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ, ಕೇಳಿದ್ವಿ, ಅದ್ರ ಬಗ್ಗೆ ಓದಿದ್ವಿ. ನಿಮ್ಗೆ ನಿಜವಾಗ್ಲೂ ಕೂಡ ನಿನ್ನೆ ವಿಧಾನಸೌಧದಿಂದ ಸುಮಾರು ಜನ ಫೋನ್ ಮಾಡಿದ್ರು, ನಮ್ಮ PSಗಳು, PAಗಳು ಅವರೆಲ್ಲ. ಅವ್ರ ಕಾರ್ಯಕ್ರಮನ ನಮಗೂ ಟೈಮ್ ಇಲ್ಲ, ನಮಗೂ ಟೈಮ್ ಇದ್ರು ಬರ್ತಿದ್ವಿ, ಟೈಮ್ ನಮಗೆ ವಿಧಾನಸೌಧರಿಗೂ ಸುಭಾಷ್ ಪಾಳೇಕರ್ಗೆ ಏನಪ್ಪ ಸಂಬಂಧ ಅಂತ ಅನಿಸ್ತಾ ಇತ್ತು. ಯಾಕಂದ್ರೆ ವಿಧಾನಸೌಧದಲ್ಲಿ ಇರೋರು ಏನೋ ಕೃಷಿ ಮಾಡೋರಲ್ಲ ಅವರು. ಆದ್ರೆ ನಮಗನಿಸ್ತಾ ಇತ್ತು ಅವ್ರು ಅದ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಆಸಕ್ತಿ ಬಂದಿದೆಯಲ್ಲ, ಅದು ಬಹಳ ಸಂತೋಷ ಅಂತ ಹೇಳಿ. ಆಮೇಲೆ ಈಗ ಅವರೇ ಫೋನ್ ಮಾಡಿ ಹೇಳ್ತಾರೆ ಅವ್ರ ಊರನ್ನವ್ರಿಗೆ, ನೀವು ಹೋಗಿ ಬನ್ನಿ, ನೀವು ಹೋಗಿ ಬನ್ನಿ ಅಂತ ಹೇಳಿ. ಆಮೇಲೆ ಮೊನ್ನೆ ಒಂದು 2-3 ಜನ ಇಂಜಿನಿಯರ್ಸ್ ಬಂದಿದ್ರು. ನಾವು ರೂಮ್ ಸಿಗುತ್ತೆ, ಅಲ್ಲೇ ರೂಮ್ ಬುಕ್ ಮಾಡ್ಬೇಕು, ನಾವು ಆಗ ಅಡ್ವಾನ್ಸ್ ಆಗಿ ಬುಕ್ ಮಾಡಿಬಿಟ್ಟಿದ್ದೇವೆ ಕಾರ್ಯಾಗಾರಕ್ಕೆ ಅಂತೇಳಿ. ಅಂದ್ರೆ ಆ ಸುಭಾಷ್ ಪಾಳೇಕರ್ ಅವರ ಮಾತುಗಳು ಬಹುಶಃ ನಮ್ಮ ಯೋಗೇಶ್ ಅವರು ಮೊನ್ನೆ ಬಂದಾಗ ಹೇಳ್ತಾ ಇದ್ರು, ಅವಾಗಿನ ಕಾಲಕ್ಕೆ ಅವ್ರ ಮಾತುಗಳು ಅವ್ರು ಕೇಳಬೇಕು ಅಂತಾನೆ ಸುಮಾರು ಜನ ಹೋಗೋರು ಅಂತ ಹೇಳಿ. ಅಂದ್ರೆ ಅವ್ರದ್ದು ಅಷ್ಟೊಂದು ಮಾತಿನ ಪ್ರಭಾವ ಇದೆ ಮತ್ತು ಅದು ಅವಶ್ಯಕತೆನೂ ಇದೆ ಅನ್ನುವಂಥ ಮಾತನ್ನ. ಸೊ ಆ ನಿಟ್ಟಿನಲ್ಲಿ ಬಹುಶಃ ಎಲ್ಲ ನಮ್ಮ ರೈತ ಸಂಘದವರು ಒಟ್ಟಾಗಿ ಸೇರ್ಕೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿ, ಈ ಕಾರ್ಯಕ್ರಮ ಯಶಸ್ವಿಗೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯವಾಗಿದೆ. ಹೋಬಳಿಯವರೀಗ ಊಟದ ವ್ಯವಸ್ಥೆಯನ್ನು ನೋಡ್ಕೊಳ್ತಾ ಇದ್ದೀರಿ, ನಮ್ಮ ಹಾಲಪ್ಪನವ್ರ ಇಡೀ ತಂಡ, ನಮ್ಮ ಮಂಜು ಮತ್ತೆ ಮೂರ್ತಣ್ಣನವರೆಲ್ಲ ಈಗಾಗಲೇ ಕೆಲವು ಗೆಸ್ಟ್ಗಳನ್ನೆಲ್ಲ ಇನ್ವೈಟ್ ಮಾಡಿದ್ದಾರೆ. ಇದು ಪತ್ರಿಕೆ ಇಲ್ಲದ ಹಾಗೆ, ಯಾರ ಹೆಸರು ಹಾಕದ ಹಾಗೆ, ಅಧ್ಯಕ್ಷತೆ ಉದ್ಘಾಟನೆ ಏನು ಇಲ್ಲದ ಹಾಗೆ ನಡೆಯುವ ಕಾರ್ಯಾಗಾರ ಇದು. ಈ ಕಾರ್ಯಾಗಾರಕ್ಕೆ ನಾವು ಮಹತ್ವ ಕೊಡಬೇಕೆ ಹೊರತು ವೇದಿಕೆಗಲ್ಲ ಅಂತೇಳಿ ನಾವು ಕೂಡ ಮೇಡಮ್ನವ್ರಿಗೆ ಹೇಳಿದ್ವಿ, ಒಂದು ಇವ್ರನ್ನ ಕರ್ಸೋಣ, ಯಾರು ಮಿನಿಸ್ಟ್ರನ್ನ ಅಥವಾ CM ಗಿಎಂ ಕರೆಸ್ಬೇಕು ಅಂತ ಹೇಳ್ತಾ ಇದ್ವಿ. ಅವರು ಪ್ರಯತ್ನ ಮಾಡಿದ್ರು, ಆದ್ರೆ ಅವರೆಲ್ಲರೂ ಹೊಸ ವರ್ಷ ಅನ್ನೋ ಕಾರಣಕ್ಕೂ ಹೊರದೇಶದಲ್ಲಿ ಅಲ್ಲಿ ಇಲ್ಲಿ ಬಿಜಿ ಆಗ್ತಾ ಇದ್ದಾರೆ. ಆದ್ರೂ ಕೂಡ ನಮಗೆ ಈ ಕಾರ್ಯಾಗಾರಕ್ಕೆ ಮಿನಿಸ್ಟ್ರು ಮೊನ್ನೆ ಮೂರ್ತಣ್ಣ ಹೇಳ್ತಾ ಇದ್ರು, ಯಾವ ಮಿನಿಸ್ಟ್ರು ಬೇಡ, ಏನೋ ಬೇಡ, ನಮ್ಮ ರೈತರ ಮಿನಿಸ್ಟ್ರು ನಡ್ರಿ ಅತ್ತೆಗೆ ಅಂತ ಹೇಳಿ. ಅಂದ್ರೆ ಅವರು ಕಾರ್ಯಾಗಾರದ ಈ ವ್ಯವಸ್ಥೆ ಕೆಡಬಾರ್ದು ಅಂತೇಳಿ. ಅದಕ್ಕೆ ಕೊನೆಗೆ ತೀರ್ಮಾನ ಏನಾಯ್ತು ಅಂದ್ರೆ, ಯಾರು ಬೇಡ, ನಮ್ಮ ಜಿಲ್ಲಾಧಿಕಾರಿಗಳೇ ನಮಗೆ ಉಸ್ತುವಾರಿ ಮಿನಿಸ್ಟ್ರು, ಉಸ್ತುವಾರಿ CM ಎಲ್ಲ ಅವರೇ ನಮಗೆ, ಹಂಗಾಗಿ ಅವ್ರ ಕಡೆಯಿಂದ ಉದ್ಘಾಟನೆ ಮಾಡಿಸ್ಬಿಡೋಣ ಅಂತ ಹೇಳಿ ಈಗ ಮೇಡಮ್ನವ್ರನ್ನೇ ಉದ್ಘಾಟನೆಗೆ ನಾವು ಆಹ್ವಾನವನ್ನು ಮಾಡಿದ್ವು. ಅಂದ್ರೆ ಅದರ ಅರ್ಥ ಬಹುಶಃ ನೀವೆಲ್ಲರೂ ಕೂಡ ಈಗ ಮೇಡಮ್ನವ್ರಿಗೆ ಗೊತ್ತಿದೆ, ಅವ್ರಿಗೆ ಕೃಷಿ ಇಲಾಖೆಯಿಂದ ಹಿಡಿದು ಪಾಪ ರೈತರಿಗೆ ಬಹಳ ಗೌರವವನ್ನು ಕೊಡ್ತಾ ಇದ್ದಾರೆ. ನಮಗದು ಬಹಳ ಸಂತೋಷ ಆಯ್ತು. ರೈತರು ಹೋಗಿದ್ದಾರೆ ಅಂತಂದ್ರೆ ಮೇಡಮ್ನವರು ಅವ್ರನ್ನ ಕರೆಸಿ ಕೂರಿಸಿ ಮಾತಾಡುವಂತ, ಮತ್ತು ಪಬ್ಲಿಕ್ ಯಾರೇ ಬಂದರೂ ಕೂಡ ಅವ್ರನ್ನ ಕರೆಸಿ ಕೂರಿಸಿ ಮಾತಾಡುವಂತ ಒಂದು ಸೌಜನ್ಯ ಇದೆಯಲ್ಲ, ಅದೇ ಅತಿಥಿ ದೇವೋಭವ, ಅದು ನಮ್ಮ ಭಾರತೀಯ ಸಂಸ್ಕೃತಿ ಅಂತ ಹೇಳಿ.
ನಾವು ಯಾರನ್ನ ಹೊರಗಡೆ ನಿಲ್ಲಿಸಿ ಅಹಂದಲ್ಲಿ ಮಾತಾಡಿಸ್ತೇವೆ, ಅದು ಅಹಂ ಬರುತ್ತೆ. ಅದೇ ಅವನ ಕೈ ಅವನು ಗೌರವಿಸಿ ನಾವು ನೋಡಿ ಮೇಡಮ್ ಮೇಲ್ ಬನ್ನಿ ಅಂದ್ರೆ ಇಲ್ಲ ಅವ್ರು ಮಾತಾಡ್ಸಿ ಬರ್ತೀನಿ ಅಂದ್ರು, ಅದೇ ಅಲ್ವಾ ಅತಿಥಿ ದೇವೋಭವ, ಅದೇ ನಮ್ಮ ಭಾರತೀಯ ಸಂಸ್ಕೃತಿ ಅಂತೇಳಿ. ಸೊ ಆ ಸಂಸ್ಕೃತಿ ಯಾರಲ್ಲಿ ಇರುತ್ತೆ ಅವರಿಗೆ ಅಧಿಕಾರ ಸಿಕ್ಕರೆ ಆ ಸಂಸ್ಕೃತಿನೂ ಉಳಿಯುತ್ತೆ, ಅದ್ರ ಜೊತೆಯಲ್ಲಿ ಅವರ ಕಾರ್ಯಗಳು ಇದಾವಲ್ಲ ಅವೆಲ್ಲ ಉಳಿತವೆ. ಎಷ್ಟೋ ಜನ ಅಧಿಕಾರಿಗಳು ಬರ್ತಾರೆ ಹೋಗ್ತಾರೆ ಬರ್ತಾರೆ. ನಮ್ಮ ಹಾಸನ ಜಿಲ್ಲೆಗೆ ಒಬ್ರು DC ಬಂದಿದ್ರು, ಸುಮಾರು ಒಂದು ಮೂರನೇ ನಾಲ್ಕನೇ ಐದನೇ DC ಅವರು ಅಂತ ಅನ್ಸುತ್ತೆ ನಮಗೆ, ಮರ್ತಿದ್ದೀವಿ, ಸ್ವಲ್ಪ ಒಂದು ತಿಂಗಳೇನೆ ಇದ್ರು ಅಷ್ಟೇ ಅವರು. ಈ ನಾವು ಜಾತ್ರೆ ಟೈಮಲ್ಲಿ ಅಲ್ಲಿ ರೋಡ್ ಸೈಡು ಒಂದು ಟೂರಿಸಂ ಬಿಲ್ಡಿಂಗ್ ಇದೆ, ಹಾಳು ಬಿದ್ದಿರೋ ಬಿಲ್ಡಿಂಗು, ಅದ್ರ ಮುಂದೆ ದಾಸೋಹ ಮಾಡಿದ್ವಿ. ನಮ್ಮ ಗುರುವಣ್ಣ ಅವ್ರಿಗೆಲ್ಲ ನೆನಪಿದೆ ಅನ್ಸುತ್ತೆ. ಬಂದು ಪಾತ್ರೆ ಎಲ್ಲ ತೆಗ್ಸಿದ್ರು, ನಮ್ಮ ಪರ್ಮಿಷನ್ ತಗೊಳ್ದಂಗೆ ಇಲ್ಲಿ ಯಾಕೆ ಅಡಿಗೆ ಮಾಡಿದ್ರಿ ಅಂತೇಳಿ DC ಅವರು. ಮುತ್ತಣ್ಣ, ನಾವು ಏನು ಮಾತಾಡಲಿಲ್ಲ, ಆದರೆ ನೀವು ಇದು ಮಾಡ್ತಾ ಇರೋದು ಸರಿಯಲ್ಲ ನೋಡ್ರಿ ಅಂತ ಹೇಳಿದ್ವಿ. ಅವರು ನನ್ನ ಪರ್ಮಿಷನ್ ತಗೊಳ್ದಂಗೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟದ್ದನ್ನ ನೀವೆಲ್ಲ ಇಲ್ಲಿ ಸುಮ್ಮನೆ ಪಾತ್ರೆ ಇಟ್ಟದ್ದಕ್ಕೆ ಅಡುಗೆ ಮಾಡಿದ್ದಕ್ಕೆ ಬಂದು ಅಪೋಸ್ ಮಾಡಿ ಹೋದ್ರು. ಅದಾಗಿ ಮೂರನೇ ದಿನಕ್ಕೆ ನಾಲ್ಕನೇ ದಿನಕ್ಕೆ ಅವ್ರು ಟ್ರಾನ್ಸ್ಫರ್ ಆಗಿ ಹೋದ್ರು ಬಿಡಿ, ಅದು ಬೇರೆ ವಿಷಯ. ಆದ್ರೆ ನಾವು ಹೇಳಿದ್ದು ಒಬ್ಬ ಕಾಮನ್ ಸೆನ್ಸ್ ಅಂತ ಅದಕ್ಕೆ ಅಲ್ಲಿ ಏನು ನಾವು ಯಾವುದು ಒತ್ತುವರಿ ಆಗಲಿಲ್ಲ, ಇನ್ನೊಂದು ಮತ್ತೊಂದು ಏನೂ ಇಲ್ಲ, ಸುಮ್ಮನೆ ಜಾತ್ರೆಗೆ ಅಡುಗೆ ಮಾಡ್ತಿದ್ದಕ್ಕೆ ಅಪೋಸ್ ಮಾಡಿದಂಥದ್ದು ಇದೆ. ಆದರೆ ಅದನ್ನು ಇನ್ನೊಂದು ಕಾರ್ಯಕ್ರಮ, ಸಾರ್ವಜನಿಕ ಕಾರ್ಯಕ್ರಮ ಮಾಡ್ರಿ ನೀವು ಅಂತ ಎಂಕರೇಜ್ ಕೊಡಂತ ಇಂಥ ಅಧಿಕಾರಿಗಳು ಇದ್ದಾರೆ. ಹಾಗಾಗಿ ನಾವು ಅದಕ್ಕೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸಬೇಕು. ಅಧಿಕಾರ ಅನ್ನುವಂಥದ್ದು ಅದು ಶಾಶ್ವತವಲ್ಲ ಮನುಷ್ಯನಿಗೆ, ಅದು ಯಾವ ಟೈಮಲ್ಲಿ ಸಿಗುತ್ತೆ ಅದನ್ನು ನಾವು ಸದ್ಬಳಕೆ ಮಾಡ್ಕೊಳ್ಳೋದಿದೆಯಲ್ಲ, ಅದೇ ಒಂದು ಶಾಶ್ವತವಾದಂಥ ಜ್ಞಾನ ಅಂತೇಳಿ ಅಂತ ಒಂದು ಜ್ಞಾನವನ್ನ ಮೇಡಮ್ನವ್ರು ಪಡ್ಕೊಂಡಿದ್ದಾರೆ. ನಮಗಂತೂ ಬಹಳ ಸಂತೋಷ ಆಯಿತು. ಅವರ ಕಷ್ಟಕ್ಕೆ, ಅವರ ದುಃಖದಲ್ಲಿ, ಅವರೆಲ್ಲ ಕೆಲಸ ಕಾರ್ಯಗಳಲ್ಲಿ ನಮ್ಮ ಸಹಕಾರ ಇದ್ದೇ ಇರುತ್ತೆ, ಅವರ ಸಹಕಾರ ಕ್ಷೇತ್ರಕ್ಕೆ ಸದಾ ಇರುತ್ತೆ ಅಂತ ನಾವಾದ್ರೂ ಕೂಡ ಈಗ ಯಾಕಂದ್ರೆ ಪುಷ್ಪಗಿರಿ ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಗುರುಸ್ಕೊಳ್ತಾ ಇದೆ. ಇಲ್ಲಿಂದ ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ರಾಜ್ಯಗಳಿಗೆ ಇವತ್ತು ಪ್ರಚಾರ ಆಗ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇದೆ. ಮತ್ತು ಹಾಗಾಗಿ ಹೊಯ್ಸಳರ ಕಾಲದಲ್ಲಾದಂಥ ಮಲ್ಲಿಕಾರ್ಜುನ ಸ್ವಾಮಿ ಟೆಂಪಲ್ ಇರ್ಬೋದು, ಹೊಯ್ಸಳರಿಗೂ ಮತ್ತು ಪುಷ್ಪಗಿರಿಗಿರುವಂಥ ಸಂಬಂಧ ಇರ್ಬೋದು, ಅದನ್ನು ಮತ್ತೆ ನಾವು ಮರುಕಳಿಸ್ಬೇಕಾಗಿದೆ. ಈಗ ಮೊನ್ನೆ ಶಾಂತರ ಮಹೋತ್ಸವ ಹಳೆಬೀಡಿನಲ್ಲಿ ಆಯಿತು. ಹೊಯ್ಸಳ ಮಹೋತ್ಸವವನ್ನು ಪ್ರತಿ ವರ್ಷ ನಾವು ಇಲ್ಲಿ ಮಾಡ್ತಾ ಇದ್ರೆ ಹಿಂದೆ ಅದು ನಿಂತು ಹೋಗಿದೆ. ಈಗ ಮೇಡಮ್ನವರು ಅದಕ್ಕೊಂದು ಸ್ವಲ್ಪ ಗಮನವನ್ನು ಹರಿಸಬೇಕಾಗಿದೆ. ಕಾರಣ ಏನು ಅಂತಂದ್ರೆ ಹೊಯ್ಸಳರ ಗತಕಾಲ, ಈಗ ಹಂಪಿ ಉತ್ಸವ ಆಗ್ತಾ ಇದೆ, ಬಾದಾಮಿ ಉತ್ಸವ ಆಗ್ತಾ ಇದೆ, ಬೇರೆ ಬೇರೆ ಉತ್ಸವಗಳು ಆಗ್ತಾ ಇದೆ. ಆದ್ರೆ ಹಳೆಬೀಡನ್ನ ಪೂರ್ಣ ಹಳೆಬೀಡು ಬಿದ್ದಂಗ ಹಾಳು ಬಿದ್ದಂಗಾಗಿದೆ. ಅದಕ್ಕೆ ಮರುಕಳಿಸ್ಬೇಕು ಅಂತಂದ್ರೆ ಈಗ ಕೆರೆಗೆ ನೀರು ತುಂಬಿಸಾಗಿದೆ, ಎಲ್ಲವುದಾಗಿದೆ, ಮತ್ತೆ ಹಳೆಬೀಡು.